ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. Simha Rashi ಯವರ February ತಿಂಗಳ ಮಾಸ ಭವಿಷ್ಯ ಮುಖ್ಯವಾದಂಥ ವಿಷಯ ಅಂತಂದರೆ ಆರೋಗ್ಯದಲ್ಲಿ ಒಂದಷ್ಟು ಪರಿವರ್ತನೆ ಆಗುವಂಥ ಸಾಧ್ಯತೆ. ಅಂತಂದರೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಅದಕ್ಕಿರುವಂಥ ಪ್ರಾಬ್ಲಮ್ಸ್ಗಳಿಗೆ ನಿಮಗೆ ಸೊಲ್ಯೂಷನ್ ಖಂಡಿತವಾಗಿಯೂ ಸಿಗುತ್ತೆ. ಅದೊಂದೇ ಇತ್ತು. ಅದನ್ನು ಬಿಟ್ಟರೆ Simha Rashi ಯವರಿಗೆ ವಿಶೇಷವಾಗಿ ಯಾವುದೇ ರೀತಿಯ ತೊಂದರೆ ಇಲ್ಲಿವರೆಗೆ ಕಾಣಿಸ್ತಾ ಇದ್ದಿದ್ದಿಲ್ಲ. ಸೊ ಇನ್ನೂ ಕೂಡ I think ಇನ್ನು ಮತ್ತು ಗುರು ಬದಲಾವಣೆ ಆದ ಕೂಡಲೇ Simha Rashi ಯವರಿಗೆ ಏಕಾದಶ ಗುರು, ಈಗ ಹತ್ತನೇ ಗುರು ಇದ್ದಾನೆ, ಮುಂದೆ ಹನ್ನೊಂದನೇ ಗುರು ಬರ್ತಾನೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳು ಈಗಾಗಲೇ ಶುರು ಆಗಿರುತ್ತೆ. ಅಂದರೆ ಹೊಸ ಹೊಸ ಕಾರ್ಯಗಳಿಗೆ ಪ್ರಾರಂಭ ಆಗಿರುತ್ತೆ. ಅದರ ಫಲ ಮುಂದಿನ ವರ್ಷ ನಿಮಗೆ ಖಂಡಿತವಾಗಿಯೂ ಗುರು ಕೊಡ್ತಾನೆ. ಸೊ ಇನ್ನೂ ಅನೇಕ ಸುದ್ದಿಗಳನ್ನು ನಾವಿವತ್ತು ನೋಡ್ತೇವೆ. ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಒಳ್ಳೊಳ್ಳೆಯ ವಿಷಯವನ್ನು Datta Chaitanya foundation ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ವಾಸ್ತು ವಿಷಯದಲ್ಲಿ, ಆಯ ವಿಷಯದಲ್ಲಿ, ಆಮೇಲೆ ಮನೆಯ ವಾಸ್ತು ಯಾವ ರೀತಿಯಾಗಿರಬೇಕು, ಇದೆಲ್ಲವನ್ನು ನಾನು ಹಂಚಿಕೊಂಡಿದ್ದೇನೆ. ಇನ್ನು ತಮಗಂತೂ ಗೊತ್ತು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ, ಎಲ್ಲ ರಾಶಿಯ ಮಾಸ ಭವಿಷ್ಯ ಮತ್ತು ವಿಶೇಷವಾಗಿ ಕುಂಭ ವಿವಾಹದ ಬಗ್ಗೆ ಮಾಹಿತಿ, ಕುಜದೋಷದ ಬಗ್ಗೆ ಮಾಹಿತಿ, ಇದೆಲ್ಲವನ್ನ ಕೂಡ ನಾನು ಈ ದತ್ತ ಚಾನಲ್ ಫೌಂಡೇಶನ್ನಲ್ಲಿ ಹಂಚಿಕೊಂಡಿದ್ದೇನೆ. ಅದನ್ನು ಕೂಡ ಖಂಡಿತವಾಗಿಯೂ ನೋಡಿಕೊಳ್ಳಿ. ಇನ್ನು Simha Rashi ಯವರಿಗೆ ನೋಡಿ, February ಮಾಸದಲ್ಲಿ ನಾನು ಆಗಲೇ ಹೇಳಿದೆ, ಆರೋಗ್ಯದಲ್ಲಿ ಒಂದಷ್ಟು ಸುಧಾರಣೆ ಅದು ಕಾಣಿಸುತ್ತೆ. ಸ್ವಲ್ಪ ಏನಾದರೂ ಅನಾರೋಗ್ಯದ ಚಿಂತೆ ಅನಾವಶ್ಯಕವಾಗಿ ಅಥವಾ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಆರೋಗ್ಯದಲ್ಲಿ ಸುಧಾರಣೆ ಆಗ್ತಾ ಇಲ್ಲದೇ ಇದ್ದರೆ, ಸೊ ಒಂದಷ್ಟು ಆರೋಗ್ಯದಲ್ಲಿ ಸುಧಾರಣೆಯನ್ನು ನಾವು ಖಂಡಿತವಾಗಿಯೂ ಕಾಣುತ್ತೆ. ಅದಕ್ಕೆ ಒಂದಷ್ಟು ಬೇಕಾದರೆ ಪರಿಹಾರಾರ್ಥಕವಾಗಿ ನೋಡಿ, ಆದಿತ್ಯ ಹೃದಯ ಸ್ತೋತ್ರವನ್ನು ನೀವು ಖಂಡಿತವಾಗಿಯೂ ಪಠಿಸಿ. ಆರೋಗ್ಯದ ಸಮಸ್ಯೆ ನಿಮಗೇನಾದರೂ ಜಾಸ್ತಿ ಇತ್ತು ಅಂತಂದರೆ ಇದು ಒಂದು ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಎಲ್ಲ ಕಾರ್ಯದಲ್ಲೂ ವಿಜಯವನ್ನು ಕೊಡುತ್ತೆ ಮತ್ತು ವಿಶೇಷವಾಗಿ ನಿಮಗೆ ಅಧಿಕಾರ ಪ್ರಾಪ್ತಿಯನ್ನು ತಂದುಕೊಡುತ್ತೆ. Simha Rashi ಯವರಿಗೆ ವಿಶೇಷವಾಗಿ ಆದಿತ್ಯ ಹೃದಯ ಸ್ತೋತ್ರ ಬಹಳ ಮುಖ್ಯವಾದದ್ದು. ಯಾಕೆಂದರೆ Simha Rashi ಅಧಿಪತಿ ರವಿ ಇರೋದರಿಂದ. ಸೊ ಇದನ್ನು ಖಂಡಿತವಾಗಿಯೂ ಪ್ರತಿನಿತ್ಯ ಪಠಿಸಿ. ಬೇಕಾದರೆ ನಮ್ಮ ಚಾನಲ್ನಲ್ಲಿ ನೀವದನ್ನು ನೋಡಬಹುದು. ಇನ್ನು ದುಡ್ಡಿನ ವಿಷಯ ಅಥವಾ ಹಣಕಾಸಿನ ವಿಷಯದಲ್ಲಿ ಬಂದಾಗ ವಿಶೇಷವಾಗಿ ತೊಂದರೆ ಖಂಡಿತವಾಗಿಯೂ ಕಾಣಿಸ್ತಾ ಇಲ್ಲ. ಹಣಕಾಸಿಗೆ ನಿಮಗೇನು ಅಡಚಣೆ ಉಂಟಾಗುವಂಥ ಸಾಧ್ಯತೆ ಅಂತೂ ಇಲ್ಲ. ಆದರೆ ನೀವು ಒಂದು ಸ್ವಲ್ಪ ಇಲ್ಲೇನಾದರೂ ಏರುಪೇರಾಯಿತು ಅಥವಾ ನೀವು ಅಜಾಗರೂಕತೆ ಮಾಡಿಕೊಂಡ್ರೆ ನಿಮ್ಮಲ್ಲಿರುವ ಧನ ಬೇರೆಯವರ ಕೈ ಸೇರುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಅಂದರೆ ಅನಾವಶ್ಯಕವಾಗಿ ನಿಮ್ಮ ಹಣ ಬೇರೆಯವರ ಹತ್ರ ಹೋಗುವಂಥ ಸಾಧ್ಯತೆ, ಅಥವಾ ನೀವಾಗಿಯೇ ಕೊಡಬಹುದು, ಅಥವಾ ಯಾವುದೋ ಕಾರಣದಿಂದ ಅವರದನ್ನು ತೆಗೆದುಕೊಳ್ಳಬಹುದು. ಸೊ ಈ ವಿಷಯದಲ್ಲಿ ಒಂದು ಸ್ವಲ್ಪ ನೀವು ವಿಶೇಷವಾಗಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ, ಬೇರೆಯವರ ಕೈ ಸೇರದಂತೆ ನೋಡಿಕೊಳ್ಳಿ. ಯಾಕೆಂದರೆ ಆ ಹಣ ವಾಪಸ್ ನಿಮಗೆ ಖಂಡಿತವಾಗಿಯೂ ಮರಳಿ ಬರೋದಿಲ್ಲ. ಇಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೋಡಿ, ಬಂಧುಗಳು ಮತ್ತು ಮಿತ್ರರು ತೃತೀಯ ಸ್ಥಾನ, ಆತ್ಮೀಯರಾಗಿರ್ತಾರೆ. ಈ ಮಾಸದಲ್ಲಿ ನಿಮಗೆ ಒಳ್ಳೊಳ್ಳೆಯ ಸಲಹೆ ಸಹಕಾರವನ್ನು ಕೂಡ ಕೊಡ್ತಾರೆ. ಅದನ್ನು ನೀವು ಖಂಡಿತವಾಗಿಯೂ ಎಲ್ಲ ವಿಷಯದಲ್ಲಿ ಸ್ವೀಕಾರ ಮಾಡಿ, ಅವರ ಸಲಹೆಯಂತೆ ಮುಂದುವರಿಯಿರಿ. ಬಂಧುಗಳು ಮಿತ್ರರು ಇರಬಹುದು ಅಥವಾ ನಿಮ್ಮ ಗಂಡ ಹೆಂಡತಿ ಪರಸ್ಪರ ಇರಬಹುದು, ಒಂದಷ್ಟು ಸಲಹೆಗಳನ್ನು ತೆಗೆದುಕೊಳ್ತಾ ಹೋಗಿ. ಒಂದಷ್ಟು ವಿಷಯಗಳನ್ನು ಯಾವುದಾದ್ರೂ ಮಹತ್ವದ ವಿಷಯ ಇತ್ತು ಅಂತಂದರೆ ಸಮಾಲೋಚನೆ ಮಾಡಿಕೊಳ್ಳಿ. ಅದರಿಂದ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ವ್ಯವಹಾರದ ವಿಷಯದಲ್ಲಿ ಬಂದಾಗ ಕೃಷಿ ಮತ್ತು ಈ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ, ರಿಯಲ್ ಎಸ್ಟೇಟ್ ದಂಧೆಯನ್ನು ನೀವೇನಾದರೂ ಮಾಡ್ತಾ ಇದ್ದರೆ ಅದರಲ್ಲಿ ವಿಶೇಷವಾದಂಥ ಲಾಭ ಗಳಿಕೆ ಆಗುವಂಥ ಸಾಧ್ಯತೆ Simha Rashi ಅವರಿಗೆ. ವಿದ್ಯಾಭ್ಯಾಸ, ಪರೀಕ್ಷೆ ಇದರಲ್ಲೂ ಕೂಡ ನಿಮಗೆ ಯಶಸ್ಸು ಖಂಡಿತವಾಗಿಯೂ ಇದೆ. ಪ್ರಯತ್ನವಂತೂ ಮುಂದುವರಿಸಿ, ಅದರಿಂದ ಒಳ್ಳೆಯದಾಗತ್ತೆ. ಕುಟುಂಬ ಮತ್ತು ದಾಂಪತ್ಯ ಜೀವನದಲ್ಲಿ ಒಂದಷ್ಟು ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಯಾಕೆಂದರೆ ಇಲ್ಲಿ ಮೂರನೇ ವ್ಯಕ್ತಿಯಿಂದ ಅಲ್ಲಿ ಅಶಾಂತಿ ಆಗುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಅಂದರೆ ಮೂರನೇ ವ್ಯಕ್ತಿ ಅಂತಂದರೆ ಯಾರಾದರೂ ಇರಬಹುದು. ಸೊ ಅವರೇನಾದರೂ ಹೇಳಿದರೆ, ನಿಮ್ಮ ಕುಟುಂಬದ ವಿಷಯದಲ್ಲಿರಬಹುದು ಅಥವಾ ನಿಮ್ಮ ಗಂಡ ಹೆಂಡತಿ ವಿಷಯದಲ್ಲಿ ಹೇಳಿದ್ರೆ ಆ ವಿಷಯವನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಡಿ. ಇಲ್ಲದೇ ಇದ್ದರೆ ಇದ್ದಂಥ ಸೌಖ್ಯ ಕೂಡ ಹಾಳಾಗಿ ಹೋಗ್ಬಿಡುತ್ತೆ. ಅಲ್ಲಿ ನೋಡ್ಕೊಳ್ಳಿ ಯಾವುದು ಸತ್ಯ ಯಾವುದು ಅಸತ್ಯ, ಇದನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಮದುವೆ ಇನ್ನೂ ಆಗದೇ ಇದ್ದರೆ ಖಂಡಿತವಾಗಿಯೂ ಪ್ರಯತ್ನ ಮಾಡಿ. ಈ ವರ್ಷ ಮತ್ತು ಮುಂದಿನ ವರ್ಷ ಎರಡೂ ಅನುಕೂಲ ಇರೋದರಿಂದ ಖಂಡಿತವಾಗಿಯೂ ಮದುವೆ ಆಗುತ್ತೆ. ಪ್ರಯತ್ನ ಮುಂದುವರಿಸಿ. ವಿಶೇಷ ವ್ಯವಹಾರಗಳನ್ನು, ಖರೀದಿಗಳನ್ನು ಅಥವಾ ನಿಮ್ಮ ರಿಜಿಸ್ಟ್ರೇಷನ್ ಇರಬಹುದು, ಒಳ್ಳೊಳ್ಳೆ ದುಬಾರಿ ವಸ್ತುಗಳಿರಬಹುದು, ಅವುಗಳ ಖರೀದಿಗೆ ಏನಾದರೂ ಮನಸ್ಸಿತ್ತು ಅಂತಂದರೆ ಖಂಡಿತವಾಗಿ ಮುಂದುವರಿಸಿ. ಅದರಿಂದ ನಿಮಗೇನಾದರೂ ತೊಂದರೆ ಇಲ್ಲ. ಸ್ವಲ್ಪ ಬೇಕಾದರೆ ಇನ್ನೂ ಹೆಚ್ಚಿನ ಅನುಕೂಲ ಬೇಕು ಅಂತಂದರೆ, ಸಾಧ್ಯವಿತ್ತು ಅಂತಂದರೆ ವೇಟ್ ಮಾಡ್ಕೊಳ್ಳಿ. ಯಾಕೆಂದರೆ ಹನ್ನೊಂದನೇ ಗುರು ಬಂದಾಗ ಇನ್ನೂ ನಿಮಗೆ ಅನುಕೂಲವಾಗುತ್ತೆ. ಸೊ ಈ ಮಾಸದಲ್ಲಿ ವಿಶೇಷವಾಗಿ ನೋಡಿ, ರಾಹು ಪ್ರಭಾವ ಜಾಸ್ತಿ ಇರೋದರಿಂದ, ಅಷ್ಟಮದಲ್ಲಿ ರಾಹು, ಆ ಅಷ್ಟಮ ಭಾವದಲ್ಲಿ ರಾಹು ಮುಂದುವರಿಯೋದರಿಂದ ಅದರಲ್ಲೂ ವಿಶೇಷವಾಗಿ ಸಾಲಗಾರರು ಒಂದಷ್ಟು ತೊಂದರೆಯನ್ನು ಕೊಡ್ತಾರೆ ಒಂದು ವೇಳೆ ನೀವು ಸಾಲವನ್ನು ಮಾಡಿದ್ದಾದರೆ. ಸೊ ಅದಕ್ಕಾಗಿ ನೀವು ಈ ಅರ್ಧಕಾಯಮ ಮಹಾವೀರ್ಯಂ ಅಂತನ್ನೋ ಸ್ತೋತ್ರವನ್ನು ಪ್ರತಿನಿತ್ಯ ಹದಿನೆಂಟು ಸಾರಿ ಪಠಣವನ್ನು ಮಾಡಿ. ಸಾಲಬಾಧೆ ಕೂಡ ನಿಮಗೆ ಕಡಿಮೆ ಆಗುತ್ತೆ. ಸ್ವಲ್ಪ ಏನಾದರೂ ಒಂದು ವೇಳೆ ಆ ತರಹ ಏನಾದರೂ ತೊಂದರೆ ಇದ್ದರೂ ಕೂಡ ಸಾಲಗಾರರ ಒಂದು ಉಪದ್ರವ ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ಶನಿದೋಷ ಪರಿಹಾರಾರ್ಥಕವಾಗಿ, ಯಾಕೆಂದರೆ ಕುಟುಂಬ ಸ್ಥಾನದಲ್ಲಿ ಸಪ್ತಮ ಸ್ಥಾನದಲ್ಲಿ ಶನಿ ಮುಂದುವರಿತಾ ಇದ್ದಾನೆ. ಆ ಶನಿದೋಷ ಪರಿಹಾರಕ್ಕಾಗಿ ಚಳಿಗಾಲ ಇರೋದರಿಂದ ಒಂದಷ್ಟು ಬಡಬಗ್ಗರಿಗೆ ಸಾಧ್ಯವಾಯಿತು ಅಂತಂದರೆ ಒಂದು ಏಳು ಸಂಖ್ಯೆಯಲ್ಲಿ ಒಂದು ಕಪ್ಪು ಕಂಬಳಿಯನ್ನು ದಾನ ಮಾಡಿ, ಅಥವಾ ಒಂದೇ ಮಾಡಿ, ಎರಡು ಮಾಡಿ, ನಿಮ್ಮ ಯೋಗ್ಯತೆ ಎಷ್ಟಿರುತ್ತೋ ಅಷ್ಟನ್ನು ಮಾಡಿ. ಅದರಿಂದ ಈ ಎರಡು ಗ್ರಹಗಳ ಪರಿಹಾರ ಸಾಧ್ಯತೆ, ಅದರಿಂದ ಇರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ದೂರಾಗಿ ಸುಖ ಶಾಂತಿ ನೆಮ್ಮದಿ ಖಂಡಿತವಾಗಿಯೂ ಮುಂದುವರಿಯುತ್ತೆ. ಒಳ್ಳೆಯದಾಗಲಿ.